ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಕನ್ನಡದ ಕವಿತೆಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕೇಳುವ ಕನ್ನಡದ ಅಭಿಮಾನಿಗಳಿಗೆ ಈ ಕವಿತೆಗಳನ್ನು ತಲುಪಿಸಿ. ಕವಿತೆಯ ಶೀರ್ಷಿಕೆ ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು ಅನ್ನುವ ಕವಿತೆ. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು, ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು, ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು. ನೇರ ನಡೆ ನುಡಿಗೆಲ್ಲಿ ಬೆಲೆ ಮನಗಳಲ್ಲಿ ಕಲ್ಮಶವು, ನೇರ ನಡೆ ನುಡಿಗೆಲ್ಲಿ ಬೆಲೆ ಮನಗಳಲ್ಲಿ ಕಲ್ಮಶವು, ಕರಜೋಡಿಸಿ ಬೇಡಿ ನಿಷ್ಕರುಣಿಗಳೆಡೆಗೆ ಓಟವು, ಬರ ಬಂದಿಹುದು ಸವಿನುಡಿ ಕವಿ ಬಾಯಿಗೆ ಬೀಗವು, ಬರ ಬಂದಿಹುದೇ ಸವಿನುಡಿ ಕವಿ ಬಾಯಿಗೆ ಬೀಗವು. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು, ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು. ಕುಲಗೆಟ್ಟ ಗುಣ ನಡತೆಗೆ ತೊಟ್ಟು ಮುಖವಾಡವು, ಬಲದಿ ನುಡಿದು ಮಾಡುವುದೊಂದು ಸಂಶಯವು, ಕಲಹದ ಕಿಚ್ಚಲಿ ಮೈ ಬೆಚ್ಚಗಾಗಿಸುವ ಜಾಣತನವು. ಕುಲಗೆಟ್ಟ ಗುಣ ನಡತೆಗೆ ತೊಟ್ಟು ಮುಖವಾಡವು, ಬಲದಿ ನುಡಿದು ಮಾತನಾಡುವುದೊಂದು ಸಂಶಯವು, ಕಲಹದ ಕಿಚ್ಚಲಿ ಮೈ ಬೆಚ್ಚಗಾಗಿಸುವ ಜಾಣತನವು. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು, ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು. ಬೆಣ್ಣೆಯಲ್ಲಿನ ಕೂದಲನೆ ತೆಗೆವಂತಿರೆ ಸೋಜಿಗವು, ಕಣ್ಣಿಗೆ ಬಂಗಾರ ಸೂಜಿ ಚುಚ್ಚಿ ನೋವಿಲ್ಲ ನಗುವು, ತಣ್ಣನೊಂದೆ ಕಣ್ಣಿಗೆ ಸುಣ್ಣ ಬಳಿವ ಚಾಣಾಕ್ಷತನವು. ಬೆಣ್ಣೆಯಲ್ಲಿನ ಕೂದಲನೆ ತೆಗೆವಂತಿರೆ ಸೋಜಿಗವು, ಕಣ್ಣಿಗೆ ಬಂಗಾರ ಸೂಜಿ ಚುಚ್ಚಿ ನೋವಿಲ್ಲ ನಗುವು, ತಣ್ಣನೊಂದೇ ಕಣ್ಣಿಗೆ ಸುಣ್ಣ ಬಳಿವ ಚಾಣಾಕ್ಷತನವು. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು, ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು, ಚಾವಟಿ ದಿಟವು. ಅನ್ಯರೆನುತ ಮಸಿ ಬಳೆದು ಕೈಗಂಟಿದುದೇ ಮರೆತೆವು, ಧನ್ಯರೆನ್ನುತ ಬೀಗಿ ಬೊಗಳೆ ಬಿಟ್ಟು ಬರಿ ನಾಟಕವು, ಅನ್ಯಥಾ ಭಾವಿಸದೆ ಮಸಲತ್ತುಗಳೆಣೆದು ನಗುವೆವು. ಅನ್ಯರೆನುತ ಮಸಿ ಬಳೆದು ಕೈಗಂಟಿದುದೇ ಮರೆತೆವು, ಧನ್ಯರೆನ್ನುತ ಬೀಗಿ ಬೊಗಳೆ ಬಿಟ್ಟು ಬರಿ ನಾಟಕವು, ಅನ್ಯಥಾ ಭಾವಿಸದೆ ಮಸಲತ್ತುಗಳೆಣೆದು ನಗುವೆವು, ಮಸಲತ್ತುಗಳೆಣೆದು ನಗುವೆವು. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು, ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು. ಕಾಲನುತ್ತರದಲ್ಲಿ ಕರಗಬಹುದೇ ಪಾಪ ಆಗಿ ಸಗ್ಗವು, ಬಾಲ ಬಡುಕರೆ ಆಗಿ ಸತ್ಯ ಮೈ ಮರಿದೆದ್ದು ಗೆಲುವು. ಜಾಲವ ನೆನೆದು ವಿಜಯಿಗಳ ಹಂಬಲ ನೀಚತನವು. ಕಾಲನುತ್ತರದಲ್ಲಿ ಕರಗಬಹುದೇ ಪಾಪ ಆಗಿ ಸಗ್ಗವು, ಬಾಲ ಬಡುಕರೇ ಆಗಿ ಸತ್ಯ ಮೈ ಮುರಿದೆದ್ದು ಗೆಲುವು. ಜಾಲವ ನೆನೆದು ವಿಜಯಿಗಳ ಹಂಬಲ ನೀಚತನವು. ಜಾಲವ ನೆನೆದು ವಿಜಯಗಳ ಹಂಬಲ ನೀಚತನವು. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು. ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು. ನಟಿಸುವವರ ನಡುವೆ ನಕ್ಕಂತಿರುವುದೇ ಕಷ್ಟವು. ತುಟಿ ತುದಿ ಬೆಲ್ಲವ ಸವರುವ ನುಡಿಗೆ ಸತ್ಯ ಸಾವು, ಘಟಿಸುವ ಅನುಭವ ತಿದ್ದಿ ತೀಡುವ ಚಾವಟಿ ದಿಟವು. ನಮಸ್ಕಾರ.